ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
karwar ಇಂಡಿಯನ್ ಬ್ಯಾಂಕ್ ಎಟಿಎಂಗೆ ನುಗ್ಗಿ ಸೈರನ್ ಒಡೆದ ವ್ಯಕ್ತಿ ಪೊಲೀಸರ ವಶಕ್ಕೆ. ಮಾನಸಿಕ ಅಸ್ವಸ್ಥನಂತೆ ಇರುವ ಹಾಸನ ಮೂಲದ ವ್ಯಕ್ತಿಯೋರ್ವ ಅಂಬೇಡ್ಕರ್ ವೃತ್ತದ ಪಕ್ಕದಲ್ಲಿರುವ ಇಂಡಿಯನ್ ಬ್ಯಾಂಕ್ ಎಟಿಎಂಗೆ ನುಗ್ಗಿ ಸೈರನ್ ಒಡೆದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ karwar ನಗರದಲ್ಲಿ ನಡೆದಿದೆ. ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಎಟಿಎಂಗೆ ನುಗ್ಗಿದ ವ್ಯಕ್ತಿ ಸೈರನ್ ಒಡೆದಿದ್ದಾನೆ. ಬಳಿಕ ಬಾಗಿಲು ಆಟೋಮೆಟಿಕ್ ಆಗಿ ಲಾಕ್ ಆಗಿದೆ. ಸುಮಾರು ಐದು ಗಂಟೆ ಸುಮಾರಿಗೆ ಸಮೀಪದಲ್ಲಿರುವ ಎಸ್ಬಿಐ ಎಟಿಎಂನ ಸೆಕ್ಯೂರಿಟಿ ಸುನೀಲ್ ಎಂಬುವರು ಇಂಡಿಯನ್ ಬ್ಯಾಂಕ್ ಎಟಿಎಂನಲ್ಲಿನ ಶಬ್ದವನ್ನು ಕೇಳಿ ಎಟಿಎಂ ಒಳಗಿದ್ದ ಕಳ್ಳನನ್ನು ಗಮನಿಸಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಬಳಿಕ ಸ್ಥಳಕ್ಕೆ ಬಂದ ಪೊಲೀಸರು ಎಟಿಎಂ ಬಾಗಿಲು ತೆಗೆದು ವ್ಯಕ್ತಿಯನ್ನು ವಶಕ್ಕೆ ಪಡೆದಿದ್ದಾರೆ. ಎಟಿಎಂ ಯಂತ್ರಕ್ಕೆ ಯಾವುದೇ ಹಾನಿಯಾಗಿಲ್ಲ, ಅಲ್ಲದೆ ಹಣ ಕೂಡ ಕಳ್ಳತನವಾಗಿಲ್ಲ ಎಂದು ತಿಳಿದುಬಂದಿದೆ. ಎಸ್ಬಿಐ ಎಟಿಎಂನ ಸೆಕ್ಯೂರಿಟಿ ಸುನೀಲ್ ಅವರ ಸಮಯ ಪ್ರಜ್ಞೆಯಿಂದ ದೊಡ್ಡ ಅನಾಹುತವನ್ನು ತಪ್ಪಿದಂತಾಗಿದೆ.
ಹಾಂ, ಏನಾಯಿತು ಬೆಳಗ್ಗೆ?
ಬೆಳಿಗ್ಗೆ ಆ್ಯಕ್ಚುಲಿ ನಾನು ನೈಟ್ ಡ್ಯೂಟಿಯಲ್ಲಿದ್ದೆ. S B I A T M ಅದರದ್ದು ಅಪೋಸಿಟಲ್ಲೇ ಇಂಡಿಯನ್ ಬ್ಯಾಂಕ್ ಎ ಟಿ ಎಮ್ ಇದೆ.
ಹಾಂ, ಯಾವುದು ಅದು?
ಹೌದು, ಇಂಡಿಯನ್ ಬ್ಯಾಂಕ್ ಎ ಟಿ ಎಮ್. ರಾತ್ರಿ ಸುಮಾರು ಬೆಳಿಗ್ಗೆ ಒಂದು ಐದು ಗಂಟೆ ಸುಮಾರಿಗೆ ಇಲ್ಲಿ ಸೌಂಡ್ ಬರ್ತಾ ಇತ್ತು. ನಾನು ಹೊರಗಡೆ ರೌಂಡ್ ಆಗ್ತಾ ಇದ್ದೆ. ಸೌಂಡ್ ಬರಲಿಕ್ಕೆ ನನಗೆ ಡೌಟ್ ಆಯಿತು. ಡೌಟ್ ಆಗಲಿಕ್ಕೆ ಹೋಗಿ ಚೆಕ್ ಮಾಡಿದಾಗ ಒಳಗಡೆ ಕಳ್ಳ ಅಡಗಿ ಇದ್ದ, ದರೋಡೆ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದ. ಸೊ ನಾ ಇಮಿಡಿಯೇಟ್ಲಿ ಪೊಲೀಸರವರಿಗೆ ಸ್ಟೇಷನ್ಗೆ ಹೋಗಿ ಇನ್ಫಾರ್ಮ್ ಮಾಡಿದೆ. ಇಲ್ಲ, ಇಲ್ಲಿ ನಾನು ಇಮಿಡಿಯೇಟ್ಲಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದೆ.
ಹಾಂ, ಓಡೋದೆ.
ಹೌದೌದು, ಓಡೋಗಿ ಇನ್ಫಾರ್ಮ್ ಮಾಡಿ ಇಮಿಡಿಯೇಟ್ಲಿ ಪೊಲೀಸು ಬಂದು ಆ್ಯಕ್ಷನ್ ಮಾಡಿದ್ರು.